ಆ ನಿಂಬೆ ಹಣ್ಣನ್ನ ಮೂಸಿ ನಿಮಗಿರ್ತಕ್ಕಂಥ ಸಮಸ್ಯೆನ ತಿಳಿಸ್ಕೊಡುವಂಥ ಒಂದು ಜಾಗಕ್ಕೆ ನಾನು ಬಂದಿದ್ದೀನಿ.
ಅಂದರೆ ಈಗ ನಾವು ಕುತ್ಕೊಂಡಾಗ ಕಣ್ಣು ಮುಚ್ಕೊಂಡು ನಮಗೆ ವಿಜುವಲ್ ಇಲ್ಲಿ ಬರ್ತಾ ಇರುತ್ತೆ. ನಿಮ್ಗೊಂದು ವಿಡಿಯೋ ನೋಡಿದಾಗ ಹೆಂಗೆ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಗೊತ್ತಾಯ್ತು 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 ಗೊತ್ತಾಯ್ತು. 3D film ಥರ ಬರ್ತಾ ಇರೋದು.
ಅದನ್ನ ನೋಡಿ ಆ ಸ್ವಾಮಿ ನಮ್ಗೆ ಏನು ಕಾಣಿಸುತ್ತೆ ಅದನ್ನ ನೋಡಿ ನಾವು ಅವ್ರಿಗೆ ಹೇಳ್ತಾ ಇರ್ತೀವಿ.
ಅಂದರೆ ಅವ್ರ ಕೈ ಕೊಟ್ಟು ತದನಂತರ ನೀವು ತಗೊಂಡು ಸ್ಮೆಲ್ ಮಾಡುವಂಥದ್ದು, ವಾಸನೆ ನೋಡುವಂಥದ್ದು.
ಯಾವುದು ಹೌದೌದೌದು, ಖಂಡಿತವಾಗ್ಲು ಖಂಡಿತವಾಗ್ಲು.
ಹಾಂ ಹಾಂ. ನಿಂಬೆಹಣ್ಣು ತಂದಿದ್ರಿ ನೀವು?
ನಾವು ನಿಂಬೆಹಣ್ಣು ತಂದು ಕೊಟ್ಟು
ನಿಮಗೆ ಅಮ್ಮ ಏನು ಹೇಳಿದ್ರು ಎಲ್ಲ ಎಕ್ಸಾಕ್ಟಾಗಿ ಹೇಳಿದ್ರಾ, ಕರೆಕ್ಟಾಗಿ ಹೇಳಿದ್ರಾ?
ಕರೆಕ್ಟಾಗಿ ಹೇಳೋರು, ಪರಿಹಾರ ಮಾಡಿಕೊಟ್ಟವ್ರೆ.
ಅದಕ್ಕೆ ಪರಿಹಾರನೂ ಮಾಡಿಕೊಟ್ರಾ?
ನಿಮ್ಗೆ ಒಳ್ಳೇದಾಯ್ತಾ ಬನ್ನಿ ಅಂತೀವಿ.
ಹಾಂ, ಅಷ್ಟೇ ಅಷ್ಟೇ.
ಒಂದ್ಸರಿಗೆ ಅವ್ರಿಗೆ ಒಳ್ಳೇದಾಗೋಯ್ತು ಅಂದರೆ ನಾವು ಅವಾಗಲೇ ಬಂದಾಗಲೇ ಎಲ್ಲ ರೆಡಿ ಮಾಡಿ ಕಳಿಸ್ಬಿಡ್ತೀವಿ.
ಓಕೆ.
ಅದಕ್ಕೋಸ್ಕರನೇ ಒಂದು 5 ನಿಂಬೆಹಣ್ಣಾದರೂ ತಗೊಂಬನ್ನಿ ಅಂತ ಹೇಳಿರ್ತೀವಿ.
ಆಮೇಲೆ ಹಾಂ.
ಹೌದು, ನಿಂಬೆಹಣ್ಣು ಮಾತ್ರ ಈಸ್ಕೊಳ್ತಾರೆ. ಅದನ್ನ ಮೂಸಿ ನೋಡಿ ನಮ್ಮ ಸಮಸ್ಯೆ ಎಲ್ಲ ಹೇಳ್ತಾರೆ. ಮತ್ತು ಈಗ ಹೋಗ್ಬೇಡ್ರಿ, ತುಂಬ ಸಮಸ್ಯೆ ಎದುರಿಸ್ತೀರ ನೀವು ಇದರಿಂದ, ಹೋಗಕ್ಕೆ ಹೋಗಬೇಡಿ, ನಾನು ಟೈಮ್ ಕೊಡ್ತೀನಿ, ಆಮೇಲೆ ಹೋಗಿರ ಅಂತಲೇ ಹೇಳಿದರು.
ಓ, ಅಷ್ಟೊಂದು. ಹಾಂ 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 ಹಾಂ.
ಸರಿ.
ಅವ್ರ ಮಗನಿಗೆ ಮದುವೆ ಸೆಟ್ ಆಗಿರಲಿಲ್ಲ ತುಂಬ ದಿವಸದಿಂದ.
ಓಕೆ
ಸೊ ನಾನು 16 ವಾರ ದಾನ ಕೊಡೋಕ್ಕೆ ಹೇಳಿದ್ದು ಒಂದು ದೇವಸ್ಥಾನ ಸೂಚನೆ ಮಾಡಿದ್ವಿ. ಸೊ ಅವರಲ್ಲಿ ಹೋಗಿ ಬಂದಮೇಲೆ ಇನ್ನೂ 16 ವಾರ ಕಂಪ್ಲೀಟ್ ಆಗಲಿಲ್ಲ. ಅವ್ರ ಮಗನ ಮದುವೆ ಸೆಟ್ ಆಗಿದೆ, ಎಂಗೇಜ್ಮೆಂಟ್ ಆಗಿದೆ. ಈಗ ಎಂಗೇಜ್ಮೆಂಟ್ ಫೋಟೋನು ತೋರಿಸಿದ್ರು, ನೀವೇ ನೋಡಿದ್ದೀರಾ.
ಓಕೆ. ಸ್ನೇಹಿತರೆ, ನೀವು ತರುವಂಥ ಒಂದು ನಿಂಬೆ ಹಣ್ಣಿನಿಂದ ಆ ನಿಂಬೆ ಹಣ್ಣನ್ನು ಮೂಸಿ ನಿಮಗಿರ್ತಕ್ಕಂಥ ಸಮಸ್ಯೆನ ತಿಳಿಸ್ಕೊಡುವಂಥ ಒಂದು ಜಾಗಕ್ಕೆ ನಾನು ಬಂದಿದ್ದೀನಿ. ನಿಮ್ಗೆ ಎಂಥದೇ ಸಮಸ್ಯೆಗಳಿರಲಿ, ಯಾರಾದರೂ ಮಾಟ ಮಂತ್ರ ಮಾಡಿಸಿರ್ಲಿ, ಆರೋಗ್ಯದ ಸಮಸ್ಯೆಗಳಿರಲಿ, ಇಲ್ಲ ಹಣಕಾಸಿನ ಸಮಸ್ಯೆಗಳಿರಲಿ, ಇಲ್ಲ ಮನೆಯ ಸಮಸ್ಯೆಗಳಿರಲಿ, ನೀವು ಕೊಡುವಂಥ ನಿಂಬೆ ಹಣ್ಣೇನಿರುತ್ತೆ ಅಮ್ಮನವ್ರ ಕೈಗೆ, ಅಮ್ಮ ನಿಂಬೆಹಣ್ಣನ್ನು ಮೂಸಿ ತಮಗಿರ್ತಕ್ಕಂಥ ಶಕ್ತಿಯಿಂದ ತಮ್ಗೆ ಆ ಸಮಸ್ಯೆಗೆ ಮತ್ತು ಆ ಸಮಸ್ಯೆಗೆ ಪರಿಹಾರವನ್ನು ತಿಳಿಸ್ಕೊಡುವಂಥ ಒಂದು ವಿಶೇಷವಾದಂಥ ಕ್ಷೇತ್ರಕ್ಕೆ ನಾನು ಇವತ್ತು ಬಂದಿದ್ದೀನಿ. ಇದು ನನ್ನ ಚಾನಲ್ನಲ್ಲಿ ಮೊದಲನೇ ವಿಡಿಯೋ ಇದು. ಈ ಥರ ಕಾನ್ಸೆಪ್ಟಲ್ಲಿ ಮಾಡ್ತಾ ಇರುವಂಥದ್ದು. ತುಂಬ ಜನ ಸಜೆಸ್ಟ್ ಮಾಡ್ತಾ ಇದ್ರಿ, ಇನ್ಬಾಕ್ಸ್ ಮಾಡ್ತಾ ಇದ್ರಿ ನನಗೆ, ಸರ್ ಈ ಜಾಗದ ಬಗ್ಗೆ ಒಂದು ವಿಡಿಯೋನ ಮಾಡಿ ನಿಮ್ಮ ಚಾನಲಲ್ಲಿ, ತುಂಬ ಜನಕ್ಕೆ ಗೊತ್ತಾಗಲಿ, ತುಂಬ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ. ಸೊ ಹಾಗಾಗಿ ತುಂಬ ಸಾರಿ ನಾನು ರಿಕ್ವೆಸ್ಟ್ ಮಾಡಿ ನಾನು ಬರ್ತೀನಿ, ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿ ಕೊನೆಗೆ ಇವತ್ತು ಬಂದಿದ್ದೀನಿ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಶೈಲಜಮ್ಮನವರು. ಇವರು ಆರಾಧನೆ ಮಾಡುವಂಥ ಆಂಜನೇಯ ಸ್ವಾಮಿಯಿಂದ ಬಂದಂಥ ಭಕ್ತರಿಗೆ ಅವ್ರಿಗಿರ್ತಕ್ಕಂಥ ಸಮಸ್ಯೆನ ತಿಳಿಸಿ ಕೊಟ್ಟು ಅದಕ್ಕೆ ಪರಿಹಾರ ಕೂಡ ಮಾಡಿಕೊಡ್ತಾರೆ. ತುಂಬ ವರ್ಷದಿಂದ ಮಾಡ್ತಾ ಇದ್ದಾರೆ. ದೈವದತ್ತವಾಗಿ ಬಂದಿರತಕ್ಕಂಥ ಒಂದು ವರದಾನ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇವರ ಪರಿಚಯನ ಮಾಡಿಸ್ಕೊಡ್ತಾ ಹೋಗ್ತೀನಿ. ಯಾವಾಗಲೂ ನಮ್ಮ ಚಾನೆಲ್ನಲ್ಲಿ ನಾವು ತೋರಿಸ್ಕೊಡುವಂಥದ್ದು ಯಾವುದಾದ್ರೂ ಒಂದು ವಿಶೇಷವಾದಂಥ ಕ್ಷೇತ್ರಗಳನ್ನು ತೋರಿಸ್ತೀವಿ, ಇಲ್ಲ ವಿಶೇಷವಾದಂಥ ಜಾಗಗಳನ್ನು ತೋರಿಸ್ತೀವಿ, ಇಲ್ಲ ವಿಶೇಷವಾದಂಥ ಈ ಥರ ವಿದ್ಯೆ ಇರುವಂಥ ಕೆಲಸಗಳನ್ನ ಕೂಡ ಅಂತ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ, ಸದಾ ಮಾಡ್ತಾ ಇರ್ತೀನಿ. ಸೊ ಅದರಲ್ಲಿ ಇದು ಒಂದು ಕೂಡ. ಸೊ ಬನ್ನಿ, ನಾನಿದ್ದೀನಿ ತಮಿಳ್ನಾಡಿನ ತಳಿನಲ್ಲಿ. ತಳಿಯಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಈ ಜಾಗ ಯಾವುದು, ಇವರು ಯಾವ ರೀತಿ ಅದನ್ನೆಲ್ಲ ನಿವಾರಣೆ ಮಾಡಿಕೊಡ್ತಾರೆ, ಹಾಗೆ ಇಲ್ಲಿ ಬಂದಿರತಕ್ಕಂಥ ಒಂದಿಬ್ಬರನ್ನ ಮಾತಾಡಿಸುವಂಥ ಒಂದು ಸಣ್ಣ ಪ್ರಯತ್ನ ಕೂಡ ಮಾಡ್ತೀನಿ. ಸೊ ಬನ್ನಿ, ಎಲ್ಲ ಮಾಹಿತಿ ಕೊಡ್ತೀನಿ. ಈ ಎಲ್ಲ ಮಾಹಿತಿ ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ.
ನಾನು ನಿಮ್ಮ ಅರುಣ್, travelling trekkers. ಸ್ನೇಹಿತರೆ, ನಮ್ಮ ಜೊತೆ ಇದ್ದಾರೆ ಶೈಲಜಮ್ನವರು. ಶೈಲಜಮ್ನವ್ರನ್ನ ಮಾತಾಡ್ಸೋದಕ್ಕೆ ಮುಂಚೆ ನಾ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಆಚೆ ಇರೋರು, ಮಗ ಬ್ಲರ್ ಮಾಡಿ ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ತರ ಸಮಸ್ಯೆಗೆ ಬಂದಿರ್ತಾರೆ. ನೀವು ನಾವು ಮಾತಾಡಿದನ್ನ, ನಮ್ಮ ಹೆಸರನ್ನ, ನಮ್ಮ ಫೇಸ್ನ ತೋರಿಸಿ ರಿವೀಲ್ ಮಾಡಿದ್ರೆ ಅವ್ರು ಮತ್ತೆ ನಮ್ಗೆ ತಿರ್ಗಾ ಸಮಸ್ಯೆ ಮಾಡ್ತಾರೆ ಅಂತ ಹೇಳಿ. ಸೊ ಹಾಗಾಗಿ ಅವ್ರ ಫೇಸನ್ನು ಬ್ಲರ್ ಮಾಡುವಂತ ಒಂದು ಪ್ರಯತ್ನ ಕೂಡ ಮಾಡ್ತೀನಿ. ಬನ್ನಿ ಅಮ್ಮ, ನಮಸ್ತೆ.
ನಮಸ್ತೆ ಸರ್.
ಈಗ ನಿಂಬೆಹಣ್ಣಿಂದ ನೀವು ಹೇಳುವಂಥದ್ದು, ಆ ನಿಂಬೆಹಣ್ಣಿಂದ ಹೇಳಬೇಕಾದ್ರೆ ಅವ್ರೇನು ಮನೆಯಿಂದಾನೇ ತರಬೇಕಾ ನಿಂಬೆಹಣ್ಣು?
ಹೌದು, ಹಾಗೇನೂ ಇಲ್ಲ. ಇಲ್ಲಿ ಅಂಗಡಿನಲ್ಲಿ ಬಂದು ತಗೊಳ್ತಾರೆ ಕೆಲವರು, ಬರಬೇಕಾದ ಆನ್ the way ಅಂಗಡಿಯಿಂದ ತಗೊಂಬರ್ತಾರೆ.
ಹಾಂ, ಓಕೆ.
ಸೊ ಹಂಗಾಗಿ ಅವರು ನಾವು ನೋಡೋದು ನಿಂಬೆಹಣ್ಣು ಇರೋದ್ರಿಂದ ನಮ್ಮ ಹತ್ರ ಇದ್ದರೆ ಕೊಡ್ತೀವಿ.
ಹಾಂ
ಕೆಲವೊಂದು ಸರಿ ನಮಗೆ ಅವೈಲಬಲ್ ಇರೋದಿಲ್ಲ, ಹಂಗಾಗಿ ಅವ್ರನ್ನೇ ತರಕ್ಕೆ ಹೇಳ್ತೀವಿ.
ಹಾಂ ಹಾಂ.
ಸೊ ಅದು ಅವ್ರ ಕೈಯಲ್ಲಿ ಕೊಟ್ಟಿರ್ತೀವಿ. ಅದನ್ನು ತಗೊಂಡು ನಾವು ಸ್ಮೆಲ್ ಮಾಡಿದಾಗ
ಅಂದರೆ ಅವ್ರ ಕೈ ಕೊಟ್ಟು ತದನಂತರ ನೀವು ತಗೊಂಡು ಸ್ಮೆಲ್ ಮಾಡುವಂಥದ್ದು, ವಾಸನೆ ನೋಡುವಂಥದ್ದು.
ಹೌದೌದೌದು, ಖಂಡಿತವಾಗ್ಲು ಖಂಡಿತವಾಗ್ಲು.
ಹಾಂ ಹಾಂ.
ಅದು ಮಾಡೋದ್ರಿಂದ ಅವ್ರ ದೇಹದಲ್ಲಿ ಎಲ್ಲೆಲ್ಲಿ ನೋವಿದೆ, ಆ ನೋವಿಗೆ ಏನು ಕಾರಣ, ಇದು ಹಾಸ್ಪಿಟ್ಲಿದ ಅಥವಾ ದಾಟಾಗಿದೆಯಾ, ದೃಷ್ಟಿ ಆಗಿದೆಯಾ, ಯಾರಾದರೂ ಮಾಟಮಂತ್ರ ಮಾಡಿಸಿದಾರಾ, ಅವರು ಅವ್ರ ಬಾಡಿನಲ್ಲಿ ಯಾವ ಪಾರ್ಟ್ಸಲ್ಲಿ ನೋವಿದೆ ಅನ್ನೋದು ಗೊತ್ತಾಗುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಅದನ್ನು ಹೀಲಿಂಗ್ ಮುಖಾಂತರ, ಕಟ್ಟೊಡೆಯೋದ್ರ ಮುಖಾಂತರ ನಾವು ಆ ನೋವುಗಳೆಲ್ಲ ತೆಗೆದುಬಿಡ್ತೀವಿ.
ಹ್ಞೂ ಹ್ಞೂ.
ಅದಲ್ಲದೆ ಅವ್ರಿಗೇನಾದರೂ ಮನೆ ಹತ್ರ ಸಮಸ್ಯೆ ಇದೆ, ಅದನ್ನು ನೋಡಿ ಹೇಳ್ತೀವಿ, ಇಂಥ ಜಾಗದಲ್ಲಿ ಇಂಥವ್ರು ಏನಾದರೂ ಮಾಡಾಕಿದ್ದಾರೆ, ಈ ಥರ ಇದೆ ಅಂತ.
ಅಂದರೆ ಮೀನ್ಸ್ ಯಾರಾದರೂ ಈ ವಾಮಾಚಾರ ಮಾಟ ಮಂತ್ರಗಳು ಮಾಡಿ ಎಲ್ಲಾದರೂ ಊತ ಹಾಕಿರ್ತಾರೆ ಜಮೀನುಗಳಲ್ಲಿ, ಮನೆಗಳಲ್ಲಿ, ಅದೆಲ್ಲ ತಿಳಿಸ್ಕೊಡ್ತೀರಿ?
ಕರೆಕ್ಟು, ಅದು ತಿಳಿಸ್ತೀವಿ. ಬಟ್ ನಾವು ತೆಗಿಯೋಕ್ಕೆ ಹೋಗಲ್ಲ. ಬಟ್ ಅದನ್ನು ಅಲ್ಲೇನೇ ಇವರಿಗೆ ನಾವು ಯಾವ ಥರ ಒಂದು ಪಾಸಿಟಿವ್ ಎನರ್ಜಿ ಕೊಡ್ತೀವಿ ಅಂದರೆ ಅದರಿಂದ ಇವ್ರಿಗೇನೇ ಎಫೆಕ್ಟ್ ಆಗಬಾರ್ದು, ಇವ್ರ ಮನೆಗೆ ತೊಂದರೆ ಆಗಬಾರ್ದು.
ಹಾಂ, ಓಕೆ.
ಅದು ಏನದು ನೆಗೆಟಿವ್ ಬರ್ತಾ ಇರುತ್ತೆ, ಆ ನೆಗೆಟಿವ್ನ ಅಲ್ಲೇ ಸ್ಟಾಪ್ ಆಗುತ್ತೆ, ತಡೆಯುತ್ತೆ.
ಅದನ್ನು ತಡಿತೀರಿ, ಅದನ್ನು ತಡಿತೀರಿ.
ಹೌದು.
ಹಾಂ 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 ಹಾಂ.
ಸೊ ಇವ್ರಿಗೆ ಒಂದು ಪಾಸಿಟಿವ್ ಎನರ್ಜಿ ಕೊಡ್ತೀವಿ, ಮನೆಗೊಂದು ಪಾಸಿಟಿವ್ ಎನರ್ಜಿ ಕೊಡ್ತೀವಿ. ಸೊ ನಮ್ದು ಏನಿದ್ರು ಬರೀ ತೆಂಗಿನಕಾಯಿ ನಿಂಬೆಹಣ್ಣು ಇಷ್ಟೇ ಪರಿಹಾರ.
ಹ್ಞೂ ಹ್ಞೂ.
ಅಷ್ಟರಲ್ಲೇ ಅವ್ರಿಗೆ ಎಲ್ಲನೂ ಅನುಕೂಲ ಆಗುತ್ತೆ. ಮತ್ತು ಏನಾದರೂ ಅವ್ರಿಗೆ ಆರೋಗ್ಯ ಸಮಸ್ಯೆಗಳಿದ್ದರೆ ಮಂತ್ರಗಳು ಹೇಳ್ಕೊಡ್ತೀವಿ. ಅವ್ರಿಗೆ ಹೇಳ್ಕೊಡೋದ್ರಿಂದ ಕೂಡ ಅವ್ರಿಗೆ ಒಳ್ಳೇದಾಗತ್ತೆ.
ಓಕೆ. ಮಂತ್ರ ಪಠನೆ ಮಾಡ್ಕೊಳ್ಬೇಕು ಅವ್ರ ಮನೆಯಲ್ಲಿ.
ಮಾಡ್ಕೊಳ್ಳಿ. ಹೌದು, ಆರೋಗ್ಯದ ಸಮಸ್ಯೆಗೆ.
ಹ್ಞೂ ಹ್ಞೂ. ಆರೋಗ್ಯದ ಸಮಸ್ಯೆಗೆ. ಹಾಂ ಹಾಂ.
ಮತ್ತು ಅವ್ರಿಗೇನಾದರೂ ಮನೇಲಿ ಏನೇ ಸಮಸ್ಯೆ ಇದ್ದರೆ ನೋಡಿ ಹೇಳ್ತೀವಿ. ಈ ಥರ ಇದೆ, ನೀವು ಈ ಥರ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಕೆಲವೊಂದು ಈಗ ದೇವಸ್ಥಾನಗಳದ್ದು ಸೂಚನೆ ಮಾಡಿರ್ತೀವಿ, ಕೆಲವೊಂದು ಹರಕೆಗಳು ಮಾಡ್ಕೊಂಡು ಮರ್ತ್ಬಿಟ್ಟಿರ್ತಾರೆ. ಸೊ ಇಂಥ ದೇವ್ರದ್ದು ನಿಮ್ದು ಹರಕೆ ಇದೆ, ಈ ಥರ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ಖಂಡಿತವಾಗ್ಲೂ.
ಓ, ಅದೆಲ್ಲ ಗೊತ್ತಾಗತ್ತಾ ಇದರಲ್ಲಿ? ಹ್ಞೂ ಹ್ಞೂ. ಆ ಹರಕೆ ತೀರಿಸಿ ನೀವು ಅಂತ ಹೇಳಿ.
ತೀರಿಸಿ ಅಂತ ಇಂಥದ್ದೇ ದೇವರು ಅಂತ ಹೇಳ್ತೀವಿ.
ಓ,
ನಮ್ಗೆ ಹೆಂಗಾಗತ್ತೆ ಅಂದರೆ, ಈಗ ನಾವು ಕುತ್ಕೊಂಡಾಗ ಕಣ್ಣು ಮುಚ್ಕೊಂಡು ನಮಗೆ ವಿಜುವಲ್ ಇಲ್ಲಿ ಬರ್ತಾ ಇರುತ್ತೆ. ನಿಮ್ಗೊಂದು ವಿಡಿಯೋ ನೋಡಿದಾಗ ಹೆಂಗೆ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ.
ಗೊತ್ತಾಯ್ತು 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 ಗೊತ್ತಾಯ್ತು. 3D film ಥರ ಬರ್ತಾ ಇರೋದು.
ಅದನ್ನ ನೋಡಿ ಆ ಸ್ವಾಮಿ ನಮ್ಗೆ ಏನು ಕಾಣಿಸುತ್ತೆ ಅದನ್ನ ನೋಡಿ ನಾವು ಅವ್ರಿಗೆ ಹೇಳ್ತಾ ಇರ್ತೀವಿ.
ಹ್ಞೂ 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 ಹ್ಞೂ.
ಇದು ಯಾವುದು ನಾವು ಕಲ್ತಿರೋ ವಿದ್ಯೆ ಅಲ್ಲ, ಇದು ಆ ಸ್ವಾಮಿ ನಮಗೆ ಕೊಟ್ಟಿರೋ ಒಂದು ಶಕ್ತಿ ಅಷ್ಟೇ.
ಇವಾಗ ಅವರು ನಿಂಬೆ ಹಣ್ಣು ತರಬೇಕು, ಎಷ್ಟು ನಿಂಬೆ ಹಣ್ಣು ತರಬೇಕು ಅದೇನಾದರೂ ಇದೆಯಾ?
ಹಾಂ, ಹೇಳ್ತೀವಿ. ಒಂದು 5 ನಿಂಬೆಹಣ್ಣು ಆ ಥರ ತಗೊಂಬರಕ್ಕೆ ಹೇಳ್ತೀರಿ. ಪೂಜೆ ಸಾಮಾನು ಅವ್ರಿಗೆ ಸೇರಿದ್ದು.
ಹಾಂ.
ಎಲೆ ಅಡಿಕೆ ಬೇಕು. ಎಲೆ ಅಡಿಕೆ, ಕಡ್ಡಿ ಕರ್ಪೂರ ಮತ್ತು ನಿಂಬೆಹಣ್ಣು ನಾವು ಮೇಯ್ನಾಗಿ ಕೇಳೋದು.
ಹ್ಞೂ ಹ್ಞೂ ಅದು ನಿಮಗೆ ಮುಂಚೆ ಫೋನ್ ಮಾಡಿದರೆ ಅವ್ರು ಹೇಳ್ತೀರಿ, ನೀವು ಹೇಳ್ತೀರಿ ಎಷ್ಟು ತರಬೇಕು ಏನು ತರಬೇಕು ಅಂತ ಹೇಳಿ.
ಹೌದೌದು, ನಾವು ಹೇಳ್ತೀವಿ ಅಂತ. ಹೌದು, ಮಿನಿಮಮ್ ಎಲ್ರಿಗೂ ನಾವು ಹೇಳೋದು 5 ನಿಂಬೆಹಣ್ಣು.
ಹ್ಞೂ
ಒಂದು ಅವ್ರಿಗೆ ಆರೋಗ್ಯದ ನೋಡೋಕ್ಕಾಗತ್ತೆ, ಇನ್ನೊಂದು 2-3 ಅವ್ರ ಮನೆಗೋ ಅವ್ರ ಆರೋಗ್ಯಕ್ಕೋ ಮಂತ್ರಿಸ್ಕೊಡ್ತೀವಿ. ಸೊ ಹಂಗಾಗಿ ಒಂದು 3ರಿಂದ 5 ತಗೊಂಬಂದರೆ ನಾವು ಎಲ್ಲ ಸೇರಿನೇ ಮಾಡಿಕೊಡೋದ್ರಿಂದ ಪದೇ ಪದೇ ಬನ್ನಿ ಅಂತ ನಾವು ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆ ಒಳ್ಳೇದಾಯ್ತಾ ಬನ್ನಿ ಅಂತೀವಿ. ಒಂದು ಸರಿಗೆ ಅವ್ರಿಗೆ ಒಳ್ಳೇದಾಗೋಯ್ತು ಅಂದರೆ ನಾವು ಅವಾಗಲೇ ಬಂದಾಗಲೇ ಎಲ್ಲ ರೆಡಿ ಮಾಡಿ ಕಳಿಸ್ಬಿಡ್ತೀವಿ.
ಅಷ್ಟೇ ಅಷ್ಟೇ. ಓಕೆ.
ಅದಕ್ಕೋಸ್ಕರನೇ ಒಂದು 5 ನಿಂಬೆಹಣ್ಣಾದರೂ ತಗೊಂಬನ್ನಿ ಅಂತ ಹೇಳಿರ್ತೀವಿ.
ಆಮೇಲೆ ಇಲ್ಲಿ ದಕ್ಷಿಣೆ ನಾನಿಬ್ಬರು ಮೂವರನ್ನ ಮಾತಾಡಿಸ್ದೆ, ಯಾರು ಆ ಥರ ಏನು ತಗೊಳ್ಳೋದಿಲ್ಲ ನಾವು ಕೊಟ್ಟಷ್ಟು ಅಂತ ಹೇಳೋದು. ಹಾಂ ಹಾಂ ಹಾಂ.
ಅಲ್ಲ, ಮಿನಿಮಮ್ ಫೀಸ್ ಅಂತ ಇದೆ 500 ಅಷ್ಟೇ.
ಓಕೆ.
ಅದು ನಾವು ಅದಕ್ಕೆ ಮೇಲೆ ಅವ್ರ ಪ್ರೀತಿ.
ಹ್ಞೂ ಹ್ಞೂ
ಈಗ ಕೆಲವರು ಇರೋದಿಲ್ಲ, ಅವ್ರು ಬರ್ತಾರೆ, ಅದು ಅವ್ರ ಹತ್ರ ನಾವೇನು ಚಾರ್ಜ್ ಮಾಡಲ್ಲ. ಈಗ ಕೂಲಿಯವ್ರು ಬರ್ತಾರೆ, ಅವ್ರಿಗೆಲ್ಲ ನಾವೇನು ಚಾರ್ಜ್ ಮಾಡಲ್ಲ. ಇಲ್ಲಿ ಮೇಯ್ನಾಗಿ ದುಡ್ಡು ಸಂಪಾದಿಸ್ಬೇಕು ಅಂತ ನಾವು ಕೂತ್ಕೊಳ್ಳಿಲ್ಲ, ಒಂದು ಸರ್ವಿಸ್ ಕೊಡಬೇಕು ಕೊಟ್ಟಿದ್ದಾನೆ, ಸರ್ವಿಸ್ ಕೊಡಬೇಕು ಅಂತ ಅಷ್ಟೇನೆ.
ಏನೋ ದೇವರೊಂದು ಶಕ್ತಿ ಕೊಟ್ಟಿದ್ದಾನೆ, ಆ ಶಕ್ತಿನ ಉಪಯೋಗಿಸ್ಬೇಕಷ್ಟೆ.
ಒಳ್ಳೇದಾಗಿ ಅವ್ರ ಪ್ರೀತಿಯಿಂದ ಅವ್ರು ಏನು ಕೊಟ್ಟರು ಅದು ನಾವು ಸ್ವೀಕರಿಸ್ತೀವಿ ಅಷ್ಟೇನೆ. ಅದು ಅವ್ರ ಖುಷಿ.
ಆಗಲಿ ಆಗಲಿ.
ಈಗ ಹೋದ್ರಲ್ವ, ಅವ್ರ ಮಗನಿಗೆ ಮದುವೆ ಸೆಟ್ ಆಗಿರಲಿಲ್ಲ ತುಂಬ ದಿವಸದಿಂದ.
ಹಾಂ ಹಾಂ. ಓಕೆ
ಸೊ ನಾನು 16 ವಾರ ದಾನ ಕೊಡೋಕ್ಕೆ ಹೇಳಿದ್ದು, ಒಂದು ದೇವಸ್ಥಾನ ಸೂಚನೆ ಮಾಡಿದ್ವಿ. ಸೊ ಅವರಲ್ಲಿ ಹೋಗಿ ಬಂದಮೇಲೆ ಇನ್ನೂ 16 ವಾರ ಕಂಪ್ಲೀಟ್ ಆಗಲಿಲ್ಲ. ಅವ್ರ ಮಗನ ಮದುವೆ ಸೆಟ್ ಆಗಿದೆ, ಎಂಗೇಜ್ಮೆಂಟ್ ಆಗಿದೆ. ಈಗ ಎಂಗೇಜ್ಮೆಂಟ್ ಫೋಟೋನು ತೋರಿಸಿದ್ರು, ನೀವೇ ನೋಡಿದ್ದೀರಾ.
ಓಕೆ ಓಕೆ.
ಸೊ ಈಗೆಲ್ಲ ಒಳ್ಳೇದಾಗತ್ತೆ.
ಹ್ಞೂ ಹ್ಞೂ ಆಗಲಿ.
ಹಾಗೆ ನೋವುಗಳಿದ್ದರೆ ಈಗ ಅದು ನೀವು ಲೈವಲ್ಲಿ ನೋಡಿದ್ರಿ, ಏನಾದರೂ ನೋವಿತ್ತಂದರೆ ಇಲ್ಲೇ ಹೀಲಿಂಗ್ ಮುಖಾಂತರ ಆ ನೋವನ್ನೆಲ್ಲ ನಾವು ತೆಗೆದುಬಿಡ್ತೀವಿ.
ಅದೆಂಥದೇ ನೋವಾಗಿರಲಿ ಅದನ್ನು ಸರಿ ಮಾಡಿಕೊಡ್ತೀವಿ.
ಹೌದು, ಸರಿ ಆಗುತ್ತೆ. ಎಷ್ಟೋ ಜನಕ್ಕೆ ಈಗ ಹಾಸ್ಪಿಟ್ಲಲ್ಲಿ ತೋರಿಸಿರ್ತಾರೆ, ಮೇಲ್ ಆಗದಿರ ಇಲ್ಲಿ ಬರ್ತಾರೆ, ಸೊಂಟ ನೋವು, ಕಾಲು ನೋವು, ಕೈ ನೋವು ಅಂದ್ಬಿಟ್ಟು.
ಹ್ಞೂ
ಇಲ್ಲಿ ಬಂದಾಗ ಕೆಲವರಿಗೆ ಒಂದು ಹೀಲಲ್ಲೇ ಹೊಟ್ಟೋಗುತ್ತೆ, ಕೆಲವರು ಒಂದು 2-3 ಸರಿ ಬರಬೇಕಾಗ್ಬೋದು, ಬಟ್ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಹೋಗುತ್ತೆ.
ತುಂಬ ಹಳೆ ನೋವುಗಳಿದ್ದಾಗ ಸ್ವಲ್ಪ ಲೇಟ್ ಆಗುತ್ತೆ.
ಈ ದಾಟ್ ಆಗುತ್ತಲ್ಲ ಅದಕ್ಕೆಲ್ಲ?
ದಾಟ್ಗೂ ಅಷ್ಟೇನೆ, ನಾವು ನೋಡ್ತೀವಿ ಎಲ್ಲಿಂದ ಇದು ದಾಟ್ ಆಗಿದೆಯಾ, ಇಲ್ಲ ಹಾಸ್ಪಿಟ್ಲದಿದೆಯಾ, ಇಲ್ಲ ಯಾರಾದರೂ ಮಾಡಿದಾರಾ, ಇವ್ರಿಗೆ ಈ ನೋವು ಎಲ್ಲಿಂದ ಬಂತು, ಯಾವಾಗಿಂದ ಬಂದಿದೆ ಅವ್ರಿಗೆ ಹೇಳ್ತೀವಿ.
ಹ್ಞೂ ಹ್ಞೂ ಅದ್ರ ಮೂಲ ನೋಡ್ತೀರಿ.
ಮೂಲ ನೋಡ್ತೀವಿ, ಮೂಲಕ್ಕೋಗಿ ಟ್ರೀಟ್ ಮಾಡೋವಂಥದ್ದು.
ಹ್ಞೂ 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 ಹ್ಞೂ
ಬರೀ ಇದು ಅಂತ ಅಲ್ಲ, ಆ ಮೂಲದಿಂದ ನಾವು ಟ್ರೀಟ್ ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ಆ ಕಾಯಿಲೆಗಳು ಅಥವಾ ನೋವುಗಳಿಂದ ಬಿಡುಗಡೆ ಸಿಗುತ್ತೆ.
ಹ್ಞೂ. ಓಕೆ ಮೇಡಮ್ ನಮಸ್ತೆ.
ನಮಸ್ಕಾರ.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ನಾವು ಇಲ್ಲಿ ಒಂದು 3 ವರ್ಷದಿಂದ, ಇವರು 3 ವರ್ಷದಿಂದ ಬರ್ತಾ ಇದ್ದೀವಿ.
3 ವರ್ಷದಿಂದ. ಎಲ್ಲಿಯವರು ತಾವು?
ನಾವು ಇಲ್ಲೇ ಪಕ್ಕದೂರವ್ರೆ.
ಪಕ್ಕದೂರವರು.
ಹ್ಞೂ.
ಅಮ್ಮ ಹೇಳೋದ್ರ ಬಗ್ಗೆ ನಿಂಬೆಹಣ್ಣಲ್ಲಿ ಏನು ಅನ್ಸುತ್ತೆ ನಿಮಗೆ?
ಹಾಂ, ಹೌದು, ನಿಂಬೆಹಣ್ಣು ಮಾತ್ರ ಈಸ್ಕೊಳ್ತಾರೆ.
ಹಾಂ
ಅದನ್ನು ಮೂಸಿ ನೋಡಿ ನಮ್ಮ ಸಮಸ್ಯೆ ಎಲ್ಲ ಹೇಳ್ತಾರೆ, ಮತ್ತು ಈಲ್ಸ್ ಮಾಡ್ತಾರೆ.
ಹಾಂ ಹಾಂ.
ನಮಗೂ ತುಂಬಾ ಆಗಿದೆ ಆ ಥರ ಎಲ್ಲ ಅನುಭವ. ನಮ್ಮ ಮನೆಗೆ ಆರೋಗ್ಯದ ಬಗ್ಗೆ ಎಲ್ಲ ತುಂಬ ಹೇಳಿದ್ರು.
ಓಕೆ.
ಮನೆಗೆಲ್ಲ ಬಂದವ್ರೆ, ಮನೇಲೆಲ್ಲ ಬಂದು ನೋಡಿ ಆರೋಗ್ಯದ ಬಗ್ಗೆ, ವಾಸ್ತು ಬಗ್ಗೆ ಎಲ್ಲ ತುಂಬ ಹೇಳವ್ರೆ.
ಹಾಂ ಹಾಂ.
ನಮ್ಗೆ ತುಂಬ ಸಮಸ್ಯೆಗಳನ್ನೆಲ್ಲ ತೋರಿಸ್ಕೊಟ್ಟವ್ರೆ. ಈ ಥರ ಇದೆ ನಿಮ್ಗೆ ಸಮಸ್ಯೆ, ಹುಷಾರಾಗ್ರಿ ಅಂತ ನಮ್ಮ ಮನೆಗೆ ಹೇಳಿದ್ರು.
ಹ್ಞೂ ಹ್ಞೂ.
ಹೇಳ್ಬೇಕಂದ್ರೆ ಒಂದು ತುಂಬ ಹೇಳ್ಕೊಳ್ಳದೆ ಇರೋಂಥವು ತುಂಬಾ ಇದ್ದಾವೆ ಅವ್ರು ಹೇಳಿರೋದ್ರಲ್ಲಿ.
ಹಾಂ ಹಾಂ.
ಒಂದು ಹೇಳ್ಬೇಕಂದ್ರೆ ನಮ್ಮ ಮನೆಯವ್ರಿಗೆ ಒಂದು ಟೈಮ್ ಕೊಟ್ಟಿದ್ರು. ಈ ಟೈಮು ಒಂದು ಕಡೆ ಕೆಲಸ ಮಾಡ್ತಾಯಿದ್ವಿ, ನೀವು ಹೋಗ್ಬೇಡ್ರಿ ಅಲ್ಲಿ ತುಂಬ ಸಮಸ್ಯೆ ಇದೆ, ಒಂದು ಸ್ವಲ್ಪ ದಿನ ಒಂದು ನಾನು ಟೈಮ್ ಕೊಡ್ತೀನಿ, ಆ ಟೈಮ್ ಗಂಟೆ ಇರ್ರಿ, ಆಮೇಲೆ ಹೋಗಿರ ಅಂತ ಹೇಳಿದರು. ಆದರೂ ಇರೋಕ್ಕಾಗಲಿಲ್ಲ, ಹೋದ್ವಿ ಕೆಲ್ಸಕ್ಕಂತ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಯ್ತು. ಇವಾಗ್ಲೂ ಅದು ಬ್ಯಾಂಡೇಜ್ ಮಾಡಿಸ್ತಾನೆ ಇದೀವಿ 3 ವರ್ಷದಿಂದ ಕಾಲಿಗೆ, ಇನ್ನೂ ತಪ್ಪಿಲ್ಲ.
ಓಕೆ.
ಅವ್ರು ಹೇಳಿದರು ಹೋಗ್ಬೇಡ್ರಿ, ತುಂಬ ಸಮಸ್ಯೆ ಎದುರಿಸ್ತೀರ ನೀವು ಇದರಿಂದ, ಹೋಗಕ್ಕೆ ಹೋಗಬೇಡಿ, ನಾನು ಟೈಮ್ ಕೊಡ್ತೀನಿ ಆಮೇಲೆ ಹೋಗಿರ ಅಂತಲೇ ಹೇಳಿದರು.
ಓ, ಅಷ್ಟೊಂದು. ಹಾಂ ಹಾಂ. ಹಾಂ ಹಾಂ.
ಸರಿ, ಆ ಸಡನ್ನಾಗಿ ಬಿಡೋಕ್ಕಾಗಲಿಲ್ಲ, ಅಲ್ಲಿ ಹೋಗಲೇಬೇಕಾಗಿತ್ತು, ಕೆಲಸ ಆ ಥರ ಇತ್ತು.
ಹಾಂ ಹಾಂ. ಓಕೆ.
ಹೋದ್ವಿ. ಹೋಗಿ ಒಂದು ಸ್ವಲ್ಪ ದಿನಕ್ಕೇ ಆರೋಗ್ಯ ಸಮಸ್ಯೆ ತುಂಬಾ ಆಯಿತು, ಆಪ್ರೇಷನ್ಗಳೆಲ್ಲ ಆಯಿತು. ಕಾಲು ಇವಾಗ್ಲೂ ಡ್ರೆಸ್ಸಿಂಗ್ ಆಗ್ತಾನೆ ಇದೆ, 2 ಕಾಲೂ ಆ ಥರ ಆಗಿದೆ.
ಹ್ಞೂ ಹ್ಞೂ. ಹಾಗೆ ಈ ವಿಡಿಯೋ ನೋಡ್ಕೊಂಡು ಬರುವಂಥವರಿಗೆ, ಸಮಸ್ಯೆ ಹೊತ್ಕೊಂಡು ಬರುವಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಬರ್ಬೋದು, ಅವ್ರದ್ದೇನೇ ಸಮಸ್ಯೆ ಇದ್ರೂ ಕೂಡ ಸಮಸ್ಯೆ ಒಂದು ಪರಿಹಾರ ಸಿಗುತ್ತೆ ಅಂತ ನಾವು ನಂಬಿದ್ದೀವಿ.
ಹಾಂ ಹಾಂ.
ಅದೇ ಥರ ಬರುವ ನಿಂಬೆಹಣ್ಣು ತಗೊಬಂದರೆ ಸಾಕು, ಆದಷ್ಟು ಮನ್ಸಿಗೆ ಶಾಂತಿ ಸಮಾಧಾನ ಎಲ್ಲ ಸಿಗುತ್ತೆ ಅಂತ ಹೇಳ್ತೀನಿ.
ಆಗಲಮ್ಮ, ಧನ್ಯವಾದಗಳು. ಯಜಮಾನ್ರೆ, ಏನು ನಿಮ್ಮ ಹೆಸರು?
ರಂಗನಾಥಾಚಾರ್ಯರು ಅಂತ.
ರಂಗನಾಥ್.
ರಂಗನಾಥಾಚಾರ್ಯರು.
ಎಲ್ಲಿಯವರು ತಾವು?
ನಾವು ತಳಿ.
ತಳಿಯವರು. ನಿಮಗೇನು ಒಳ್ಳೇದಾಗಿದೆ ಕೇಳ್ಬೋದಾ?
ಕೇಳ್ಬೋದು ತಾನೆ.
ಹೇಳಿ.
ನಾವು ಬಂದು ಇಲ್ಲಿ ಹೋಗಿದ್ದವನಿಂದ ನಾವು ಸ್ವಲ್ಪ ಅನುಕೂಲ ಆಗೈತೆ.
ಅನುಕೂಲ ಆಗಿದೆ.
ಅನುಕೂಲ ಏನೋ ಬಂದರೆ ನಮ್ಗೆ ಸ್ವಲ್ಪ ಕೆಲಸ ಆಗಿತ್ತು.
ಯಾವ ಥರ ಅನುಕೂಲ?
ನಮ್ಮ ಹುಡುಗನ ಸ್ವಲ್ಪ ಕೇಳಿದ್ರಿ, ಅದು ಸ್ವಲ್ಪ ಅನುಕೂಲ ಆಯಿತು.
ಹಾಂ ಹಾಂ. ಓಕೆ.
ಮನೆ ಸ್ವಲ್ಪ ಕೇಳಿದ್ರಿ, ಅದು ಸ್ವಲ್ಪ ಅನುಕೂಲ ಆಯಿತು.
ಹೌದಾ?
ಹ್ಞೂ.
ನಿಂಬೆಹಣ್ಣು ತಂದಿದ್ರಿ ನೀವು?
ನಾವು ನಿಂಬೆಹಣ್ಣು ತಂದು ಕೊಟ್ಟು
ನಿಮಗೆ ಅಮ್ಮ ಏನು ಹೇಳಿದ್ರು ಎಲ್ಲ ಎಕ್ಸಾಕ್ಟಾಗಿ ಹೇಳಿದ್ರಾ, ಕರೆಕ್ಟಾಗಿ ಹೇಳಿದ್ರಾ?
ಕರೆಕ್ಟಾಗಿ ಹೇಳೋರು, ಪರಿಹಾರ ಮಾಡಿಕೊಟ್ಟವ್ರೆ.
ಅದಕ್ಕೆ ಪರಿಹಾರನೂ ಮಾಡಿಕೊಟ್ರಾ? ಸೊ ಅವತ್ತಿಂದ ಬರ್ತಾ ಇದ್ದೀರಿ.
ಆವತ್ತಿಂದ ಬರ್ತಾಯಿದ್ದೀವಿ ನಾವು.
ಓಕೆ. ನಿಮಗೇನೇ ಸಮಸ್ಯೆ ಇದ್ದರೂ ಬರ್ತೀರಿ ಇಲ್ಲಿ.
ನಾವು ಬೇರೆ ಹಾಲನ್ನು ಕರ್ಕೊಂಬಂದು ತೋರಿಸ್ತಾ ಇದ್ದೀರಿ.
ಬೇರೆಯವ್ರನ್ನೂ ರೆಫರ್ ಮಾಡಿದ್ದೀರಿ?
ಬೇರೆಯವರು ರೆಕಮೆಂಡ್ ಮಾಡಿದ್ದೀನಿ, ಒಂದು 3-4 ಹಾಲು ರೆಕಮೆಂಡ್ ಮಾಡಿ, ಅವರು ಪರವಾಗಿಲ್ಲ ಅಂತವ್ರೆ.
ಅವರೆಲ್ಲ ಏನಂತಾರೆ? ಹೌದಾ?
ಹೌದು.
ಸೊ ಬರೋರ್ಗೆ ಏನು ಹೇಳ್ಬೇಕು, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಏನು?
ಇವಾಗ ವಿಡಿಯೋ ನೋಡ್ಕೊಂಡು ನಿಮ್ಮನ್ನ ಮಾತು ನೋಡಿಕೊಂಡು ಬರ್ತಾರೆ, ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಹಾಂ. ಹ್ಞೂ. ಅದೇ ಏನು ನಿಮ್ಗೆ ಸಮಸ್ಯೆ ಇದ್ದರೆ ಏನಾರ ಕೇಳ್ಬೋದು ಅಂತ ನಾವು ಬಂದು ಹೇಳ್ತೀರಿ.
ಹೌದಾ?
ಹೌದು.
ಸರಿ ಸರಿ, ಆಗಲಿ.
ಹ್ಞೂ.
ಕನ್ನಡ ಸ್ವಲ್ಪ ಕಷ್ಟ ನಿಮ್ಮದು.
ಮಿಕ್ಸಿಂಗ್ ಆಯ್ತದಲ್ಲ ಇಲ್ಲಿ, ತಮಿಳು ಕನ್ನಡ ಎಲ್ಲ ಮಿಕ್ಸಿಂಗ್ ಬರುತ್ತೆ.
ಹೌದು ಹೌದು. ಆಗಲಿ ಆಗಲಿ ಯಜಮಾನ್ರೆ, ಒಳ್ಳೇದಾಗಲಿ.
ಹಾಂ, ಹೌದೌದು.
ಹಾಂ, ನಮಸ್ಕಾರ.
ಹ್ಞೂ.
ಇಲ್ಲಿಗೆ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ತಾವು?
7-8 ತಿಂಗಳು.
7-8 ತಿಂಗಳಿಂದ ಬರ್ತಾ ಇದ್ದೀರಿ. ಹೆಂಗೆ ಗೊತ್ತಾಯಿತು?
ನಾವು ಇದು ಮೀಡಿಯಾದಲ್ಲಿ ನೋಡೇ ಬಂದಿದ್ದು.
ಮೀಡಿಯಾದಲ್ಲಿ ನೋಡಿ ಬಂದ್ರಿ. ಯಾವ ಏರಿಯಾದವರು, ಎಲ್ಲಿಯವರು ಅಂತ ಕೇಳ್ಬೋದಾ?
ಹಾಂ, ಯಶವಂತಪುರ.
ಯಶವಂತಪುರದವರು. ಏನು ಸಮಸ್ಯೆ ಹೊತ್ಕೊಂಡು ಬಂದಿದ್ರಿ ಇಲ್ಲಿಗೆ?
ನಮ್ಮದು ಜಮೀನಿನ ಸಮಸ್ಯೆ, ಫ್ಯಾಮಿಲಿ ಸಮಸ್ಯೆ ಏನೋ ತುಂಬ ಇತ್ತು, ಅದು ಕ್ಲಿಯರ್ ಆಗ್ತಾ ಹೋಗ್ತಿದೆ ಅಮ್ಮನಿಂದಲೇ.
ಓಕೆ, ಕ್ಲಿಯರ್ ಆಗ್ತಾ ಇದೆ, ನಿಮಗೆ ಬದಲಾವಣೆಗಳು ಕಾಣಿಸ್ತಾ ಇದೆ.
ಹ್ಞೂ.
ಅದಕ್ಕೆ ಮುಂಚೆ ಬೇರೆ ಜಾಗಗಳಿಗೆ ಹೋಗಿದ್ರಾ ನಿಮ್ಮ ಈ ಸಮಸ್ಯೆಗಳು ಎತ್ಕೊಂಡು?
ಹೋಗಿದ್ದೀವಿ ಹೋಗಿದ್ದೀವಿ, ತುಂಬ ಹೋಗಿದ್ದೀವಿ, ದೇವಸ್ಥಾನ ಎಲ್ಲ ಹೋಗಿದ್ದೀವಿ.
<laughs> ಹೋಗಿದ್ದೀರಿ, ತುಂಬ ಜಾಗಗಳಿಗೆ ಹೋಗಿದ್ದೀರಿ, ಎಲ್ಲೂ ಬದಲಾವಣೆಗಳು ಕಂಡಿರಲಿಲ್ಲ ನಿಮಗೆ.
ಹ್ಞೂ.
ಇಲ್ಲಿಗೆ ಬಂದ ಮೇಲೆ ಬದಲಾವಣೆಗಳು ಕಾಣಿಸಿದೆ, ಬದಲಾವಣೆಗಳು ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ.
ಸೊ ಅದಕ್ಕೆ ಎಷ್ಟು ದಿವ್ಸಕ್ಕೊಂದು ಸರಿ ಬರ್ತೀರಿ ಇಲ್ಲಿಗೆ?
ನಾನು 15 ದಿವಸ ತಿಂಗ್ಳಿಗೆ ಬರ್ತಾ ಇರ್ತೀನಿ. ಇವಾಗ ಒಂದು 2 ಮಂತ್ಸೇ ಲೇಟ್ ಆಗಿದ್ದು.
ಹೌದಾ? 15 ದಿವಸ ತಿಂಗ್ಳಿಗೆ ಬರ್ತಾ ಇರ್ತೀರಿ.
ಹಾಂ, ಬರ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಹಾಂ ಹಾಂ. ಅಮ್ಮ ಎಲ್ಲ ಹೇಳ್ತಾರೆ ಕರೆಕ್ಟಾಗೆ.
ಹೌದು, ಅಮ್ಮಂಗೆ ನಾನು ಫೋನಲ್ಲೂ ಕೇಳ್ಕೊತಾ ಇರ್ತೀನಿ ಏನೋ ಸಮಸ್ಯೆ ಇದ್ದರೆ.
ಅಮ್ಮ ಅದನ್ನು ನಿಂಬೆ, ಓಕೆ, ಅಮ್ಮ ನಿಂಬೆಹಣ್ಣಲ್ಲಿ ಇಟ್ಕೊಂಡು ಹೇಳ್ತಾರಲ್ಲ, ಅದೆಲ್ಲ ಭಾಳ ಆ್ಯಕ್ಯುರೇಟ್ ಆಗಿರತ್ತಾ?
ಹ್ಞೂ. ಹ್ಞೂ, ಇರುತ್ತೆ.
ಇರತ್ತೆ. ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಕರೆಕ್ಟಾಗಿ ಹೇಳ್ತಾರೆ.
ಹಾಂ, ಹೇಳ್ತಾರೆ ಹೇಳ್ತಾರೆ.
ಈ ಬರುವಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸಮಸ್ಯೆ ಇರೋರು ಬಂದು ಸಮಸ್ಯೆ ಬಗೆಹರಿಸ್ಕೋಬೋದು.
ಹಾಂ, ನಂಬಿಕೆಯಿಂದ ಬರ್ಬೋದು, ನಂಬಿಕೆಯಿಂದ ಬರಬೇಕು, ನಂಬೋದು.
ನಂಬಿಕೆಯಿಂದ ಬರಬೇಕು, ನಂಬಿಕೆ ಇರಬೇಕು. ಹೌದು, ನಂಬೋದು.
ಅವ್ರ ಅನುಭವಗಳನ್ನು.
ನಂಬಿಕೆ ಇಟ್ಟು ಅವ್ರು ಹೇಳ್ದಂಗೆ ನಾವು ಮಾಡಬೇಕು. ಹ್ಞೂ.
ಓಕೆ, ಆಗತ್ತೆ, ಒಳ್ಳೇದಾಗತ್ತೆ.
ಹಾಂ, ಅದೇ ನಂಬಿಕೆಯಿಂದ 8 ತಿಂಗಳಿಂದ ಬರ್ತಾ ಇದ್ದೀವಲ್ಲ ನಾವು.
ಆಗ್ಲಮ್ಮ, ಆಗಲಿ.
ಏನಿದ್ರು ಅಮ್ಮಂಗೆ ಫೋನ್ ಮಾಡ್ತೀವಿ, ಏನಾದ್ರು ಸಮಸ್ಯೆ, ಆವಾಗ ಅವ್ರಿಗೆ ಇಲ್ಲೇ ನೋಡ್ಕೋತಾರೆ.
ಹೌದಾ?
ಹ್ಞೂ.
ಓಕೆ, ಆಗ್ಲಮ್ಮ, ಧನ್ಯವಾದಗಳು.
ನಮಸ್ಕಾರ.
ಅಮ್ಮ, ಇವಾಗ ನಿಮ್ಮ ಹತ್ರ ಬರಲಿಕ್ಕೆ, ಇಲ್ಲಿ ಕೇಳಲಿಕ್ಕೆ ಇಂಥ ದಿವಸನೇ ಬರಬೇಕು ಅಂತ ಏನಾದರೂ ಇದೆಯಾ?
ಹ್ಞೂ. ಇಲ್ಲ, ಆ ಥರ ಏನೇ ಇಲ್ಲ. ಮೊದಲು ವಾರ ಪೂರ್ತಿ ಸೋಮವಾರ ಒಂದು ದಿವಸ ರಜೆ ಇರ್ತಿತ್ತು, ವಾರ ಪೂರ್ತಿ ನೋಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಈಗ ನನಗೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಜನ ಜಾಸ್ತಿ ಬರೋದ್ರಿಂದ ಬೆನ್ನೋವು ಅದು ಬರುತ್ತೆ.
ಹ್ಞೂ.
ಹಂಗಾಗಿ ವಾರದಲ್ಲಿ 3 ದಿವಸ ನೋಡ್ತಿರ್ತೀನಿ.
ಯಾವತ್ತು ಯಾವತ್ತು?
ಮಂಗಳವಾರ, ಶನಿವಾರ ಮತ್ತು ಭಾನುವಾರ.
ಮಂಗಳವಾರ, ಶನಿವಾರ, ವಾರದಲ್ಲಿ 3 ದಿನ ನೋಡ್ತೀರಿ.
ಶನಿವಾರ ಮತ್ತು ಭಾನುವಾರ 3 ದಿವಸ ನೋಡ್ತೀನಿ.
ಸೊ ಹಾಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ವೆಹಿಕಲ್ ಇರೋರು ಲೊಕೇಶನ್ ಹಾಕ್ತೀವಿ, ಬರ್ತಾರೆ. ಬಸ್ಸಲ್ಲಿ ಬರೋರು ಯಾವ ರೀತಿ ಬರಬೇಕು ಇಲ್ಲಿ?
ಬಸ್ಸಲ್ಲಿ ಅನುಕೂಲ ಇದೆ.
ಹಾಂ.
ಅವರು ವಾಟ್ಸಪ್ಪಲ್ಲಿ ಈಗೇನು ವೀಡಿಯೋನಲ್ಲಿ ನಂಬರ್ ಬರುತ್ತೆ, ಅದಕ್ಕೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ಅವ್ರಿಗೆ ಡೀಟೇಲ್ ಬರುತ್ತೆ, ಬಸ್ ರೂಟೆಲ್ಲ ಬರುತ್ತೆ, ಎಲ್ಲಿ ಇಳಿಬೇಕು, ಎಲ್ಲಿ ಹತ್ತಬೇಕು, ಯಾವ ಟೈಮಿಗೆ ಬಸ್ ಹತ್ತಬೇಕು, ಅದೆಲ್ಲ ಅದರಲ್ಲಿ ಮೆನ್ಷನ್.
ಹ್ಞೂ ಹ್ಞೂ. ಬಸ್ ರೂಟ್ ಎಲ್ಲ ಬರತ್ತೆ. ಇದು ತಳಿಯಿಂದ ಎಷ್ಟು? ಓಕೆ, ತಳಿಯಿಂದ ಎಷ್ಟು ದೂರ ಇದೆ ಇದು?
ತಳಿಯಿಂದ 3 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಅಷ್ಟೇ, 3 ಕಿಲೋಮೀಟ್ರ್ ಇದೆ.
ಹಾಂ, ಆಟೋಗಳು ಸಿಗುತ್ತೆ. ಕೆಲವೊಂದು ಸರಿ ಅರ್ಲಿ ಮಾರ್ನಿಂಗ್ ಬಂದರೆ ಡೈರೆಕ್ಟ್ ಬಸ್ ಇಲ್ಲೇ ಸಿಗುತ್ತೆ, ಬೆಂಗಳೂರಿಂದ ಮಾರ್ಕೆಟಿಂದ ಇದೆ.
ಓ ಹೌದಾ?
ಹಾಂ.
ಸರಿ ಸರಿ.
ಸೊ ಇಲ್ಲಿಗೆ ಆಲ್ ಓವರ್ ಕರ್ನಾಟಕದಿಂದ ಬಂದಿದ್ದಾರೆ ಜನ, ಅದು ತುಂಬ ಖುಷಿ ಕೊಡುತ್ತೆ.
ಹ್ಞೂ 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 ಹ್ಞೂ.
ಬೀದರ್ ಇರ್ಬೋದು, ರಾಯಚೂರು, ಗದಗು, ಅಷ್ಟು ದೂರದಿಂದ ಬರೋರು ಬೆಳಗ್ಗೆ ಇಲ್ಲಿ 8 ಗಂಟೆಗೆ ಇರ್ತಾರೆ.
ಓಕೆ. ಹ್ಞೂ ಹ್ಞೂ. ನನಗೆ ತುಂಬ ಜನ ಹೇಳಿದರು, ಸಜೆಸ್ಟ್ ಮಾಡಿದರು, ಇವ್ರನ್ನೊಂದು ಸಾರಿ ಮಾತಾಡಿಸಿ ಒಂದು ವೀಡಿಯೋ ಮಾಡಿ, ನೀವು ಯಾಕೆ ಇವ್ರದಿನ್ನ ಮಾಡಿಲ್ಲ, ನೀವು ವೀಡಿಯೋ ತೋರಿಸಿಲ್ಲ ಅಂತ ಹೇಳಿ ನಿಮ್ಮ ಚಾನಲಲ್ಲಿ.
ಹ್ಞೂ. ಹಾಂ.
ಸೊ ಹಾಗಾಗಿ ಇದೊಂದು ಪ್ರಯತ್ನ ಅಷ್ಟೇ ನಂದು.
ತುಂಬ ಸಂತೋಷ. ಏನು ಸಮಸ್ಯೆ ಅಂದರೆ ಜನ ಬಂದರೆ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ.
ಹಾಗಾಗಿ
ಸೊ ಹಾಗಾಗಿ ನಾವು ಎಲ್ಲರೂ ಅವಾಯ್ಡ್ ಮಾಡ್ತೀವಿ ಅಷ್ಟೇ.
ಓಕೆ ಓಕೆ, ಧನ್ಯವಾದಗಳು.
Thank you sir.